ಬೆಂಗಳೂರಿನ ಪಿಣ್ಯದ ಸಮೀಪ ಇರುವ ಶ್ರೀ ಪ್ರಸನ್ನಚಂದ್ರಶೇಖರ ಆಶ್ರಮ ಮತ್ತು ಶಿವ ಪಂಚಾಯತ್ನ ದೇವಸ್ಥಾನಕ್ಕೆ ಶಿರಸಿಯ ಶ್ರೀ ಸೋಂದಾ ಸ್ವರ್ಣವಲ್ಲಿ ಶ್ರೀಗಳು ಭೇಟಿ ನೀಡಿ ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದರು.
ಭವ್ಯವಾಗಿ ನಿರ್ಮಾಣಗೊಂಡ ಶಿಲಾ ದೇವಸ್ಥಾನದಲ್ಲಿ ಸೂರ್ಯ, ಗಣಪತಿ, ದುರ್ಗಾ, ಶಿವ, ವಿಷ್ಣು ದೇವರ ದರ್ಶನ ಪಡೆದರು. ಧರ್ಮದರ್ಶಿಗಳಾದ ವಿ ಶ್ರೀಧರ್ ಭಟ್ಟರು ಪ್ರಾಕಾರಗಳಲ್ಲಿ ಇರುವ ನಾಗಬನ, ಗೋಶಾಲೆ, ಪುಷ್ಕರಣಿ, ಯಕ್ಷಶಾಲೆ, ಅನ್ನಪೂರ್ಣ ಭವನಗಳಿಗೆ ಶ್ರೀಗಳ ಭೇಟಿ ಮಾಡಿಸಿದರು. ಸಭಾಭವನದಲ್ಲಿ ಭಕ್ತರು ಶ್ರೀ ಪಾದುಕಾ ಪೂಜೆಯನ್ನು ನೆರವೇರಿಸಿದರು. ನಂತರ ಭಕ್ತರನ್ನು ಉದ್ದೇಶಿಸಿ ಆಶೀರ್ವಚನ ನೀಡಿದರು. ಸುಮಾರು ಎರಡು ಗಂಟೆಗಳ ಕಾಲದ ಈ ಭೇಟಿ ಸಂದರ್ಭದಲ್ಲಿ ಶ್ರೀಗಳವರು ಸಸ್ಯವನದಲ್ಲಿ ಸಸಿ ನೆಟ್ಟು ಅತಿಥಿ ಭವನವನ್ನು ದೀಪ ಬೆಳಗಿಸಿ ಉದ್ಘಾಟಿಸಿದರು. Nudisiri news desk, Sirsi.